ಹಲೋ ವೀಕ್ಷಕರೇ, ನಮಸ್ಕಾರ. ನಾನು ಇವತ್ತು ನಿಮಗೆ ಮೆನ್ಸ್ಟ್ರುಯೇಷನ್ ಕಪ್ ಅಂಥೇಳಿ ಇದನ್ನ ರಿವ್ಯೂ ಮಾಡ್ತಾ ಇದ್ದೀನಿ. ಗೆಳೆಯರೇ, ನಾವು ಕನ್ ಪೀರಿಯಡ್ಸ್ನಲ್ಲಿ ಏನು ಯೂಸ್ ಮಾಡ್ತೀವಿ? ಜಾಸ್ತಿ ಪ್ಯಾಡ್ಸ್ ಯೂಸ್ ಮಾಡ್ತೀವಿ, ಇಲ್ಲ ಬಟ್ಟೆ ಬರುತ್ತೆ, ಬಟ್ಟೆ ಕೂಡ ಯೂಸ್ ಮಾಡ್ತೀವಿ. ಆದರೆ ಇದು ಬೇರೆ ಥರ. ಇದನ್ನು ಒಂದು ಸರ್ತಿ ಟ್ರೈ ಮಾಡಿ ನೋಡಿ, ಆಮೇಲೆ ನಮಗೆ ರಿವ್ಯೂ ಕಮೆಂಟ್ ಮಾಡಿ ಹೇಳಿ. ಹಲೋ ವೀಕ್ಷಕರೇ, ಇವತ್ತು ನಾನು ನಿಮ್ಮ ಸಲುವಾಗಿ ಸ್ಪೆಷಲ್ ಒಂದು ಆನ್ಲೈನ್ ಆರ್ಡ್ರ್ ಮಾಡಿದ್ದೆ, ಅದು ಬಂದಿದೆ ಆರ್ಡ್ರು. ಅದು ಏನಪ್ಪ ಅಂತಂದರೆ ಮೆನ್ಸ್ಟ್ರುಯೇಷನ್ ಕಪ್ ಅಂಥೇಳಿ. ಈ ಕಪ್ ಯೂಸ್ ಮಾಡೋದು ಇನ್ನೂ ಕೆಲವೊಂದು ನಮ್ಮ ಕರ್ನಾಟಕದಲ್ಲಿ ಜಾಸ್ತಿ ಅಂದರೆ ಗರ್ಲ್ಸ್ ಗೊತ್ತಿಲ್ಲ, ಹುಡುಗಿಯರಿಗೆ ಇನ್ನೂ ಗೊತ್ತಿಲ್ಲ. ಇನ್ನು ಹಳ್ಳಿ ಹಳ್ಳಿಗೂ ಯಾರಿಗೂ ಇದು ಗೊತ್ತಾಗಿಲ್ಲ. ಆದರೆ ಸಿಟಿ ಒಳಗೆ ಯೂಸ್ ಮಾಡ್ತಾರೆ ಇದನ್ನ ಕಂಟಿನ್ಯೂ. ಬಟ್ ನಮ್ಮ ಹಳ್ಳಿ ಒಳಗೆ ಇನ್ನೂ ಹುಡುಗಿಯರಿಗೆ ಗೊತ್ತೇ ಇಲ್ಲ ಇದು ಏನಂತ, ಹೇಗೆ ಯೂಸ್ ಮಾಡೋದು ಅಂಥೇಳಿ. ನಾನು ಟ್ರೈ ಮಾಡ್ಬೇಕಂತೇಳಿ ಇದನ್ನ ತರಿಸಿದ್ದೆ. ಅದು ಆನ್ಲೈನ್ ಮೀಶೋದಿಂದ ತರಿಸಿದ್ದೆ. ಒನ್ ಫಿಫ್ಟಿ ರುಪೀಸ್ಗೆ ಇದು ಆರ್ಡ್ರ್ ಮಾಡಿದ್ದೆ ನಾನು. ಇವಾಗ ಆರ್ಡ್ರ್ ಬಂದಿದೆ. ನಾನು ನಿಮಗೆ ಅದನ್ನು ರಿವ್ಯೂ ತೋರಿಸ್ತಾ ಇದ್ದೀನಿ, ಹೇಗಿದೆ ಅಂತ ನೋಡಿ ಕಮೆಂಟ್ ಮಾಡಿ ಹೇಳಿ. ನೀವು ಏನು ಯೂಸ್ ಮಾಡ್ತೀರಾ ಪೀರಿಯಡ್ಸ್ನಲ್ಲಿ ಅಂತ ಹೇಳಿ ಪ್ಲೀಸ್ ಹೇಳಿ. ಮತ್ತು ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡ್ರಿ, ಮತ್ತು ಲೈಕ್ ಮಾಡೋಕ್ಕೂ ಮರಿಬೇಡ್ರಿ. ಕಮೆಂಟ್ ಮಾಡಿ ಏನು ರಿವ್ಯೂ ಇದೆ ಅಂತ ಹೇಳಿ.